ದೇವಲಗಾಣಗಾಪುರ ಗ್ರಾಮದಲ್ಲಿದ್ದೇವೆ. ಇಡೀ ಅಖಿಲ ಭಾರತ ಕೋಲಿ ಸಮಾಜದ ಎಲ್ಲ ಕೋಲಿ ಜನಾಂಗ, ಕೋಲಿ ಕಬ್ಬಲಿಗ ಜನಾಂಗದ ಕರ್ನಾಟಕದ ಪ್ರಶ್ನಾತೀತ ನಾಯಕರಾಗಿದ್ದಂಥವರು ನಮ್ಮ ಸ್ವಾಭಿಮಾನದ ಸಿಂಹ ವಿಠ್ಠಲ್ ಹೇರೂರ್ಜಿಯವರು. ಇವತ್ತು ಈ ಸಮಾಜ ಮುನ್ನಡೆಸಬೇಕಾದಂಥ ಯುವಕರಿಗೆ ಯಾವ ದೃಷ್ಟಿಕೋನ ಇಟ್ಕೊಂಡು ನಾವು ಸಮಾಜ ಕಟ್ಟಿದರೆ ನಾವು ಈ ಸಮಾಜ ಕಟ್ಬೋದು ಅನ್ನುವಂಥ ಒಂದು ಮಾರ್ಗದರ್ಶನ ಮಾಡಿದಂಥವ್ರು ಪುಣ್ಯಾತ್ಮ ನಮ್ಮ ವಿಠ್ಠಲ್ ಹೇರೂರ್ಜಿಯವರು. ಅಂಥವರ ಪುಣ್ಯ ಸ್ಮರಣೋತ್ಸವವನ್ನು ಯಾವ ರೀತಿ ಆಚರಣೆ ಮಾಡ್ಬೇಕು ನಾವು ಅನ್ನೋದ್ರ ಬಗ್ಗೆ, ಯಾವ ನಮ್ಮ ಮೂಲ ಅಂಬಿಗರ ಚೌಡಯ್ಯನ ಪೀಠ ಸೃಷ್ಟಿ ಆಗಬೇಕಾದ್ರೆ ಮೂಲ ಕಾರಣೀಪುರುಷರಾದಂತಹ ವಿಠ್ಠಲ್ ಹೇರೂರ್ಜಿಯವರನ್ನೇ ನಮ್ಮ ಸಮಾಜ ಎಲ್ಲೋ ಕಡೆಗಣಿಸ್ತಾ ಇದೆ ಅಂತ ನಮ್ಗೆ ಅನಿಸಿದಾಗ ಜಗದ್ಗುರು ವೇದವ್ಯಾಸ ಪೀಠ ಒಂದು ದೃಢವಾದ ಹೆಜ್ಜೆ ಇಟ್ಟಿತು. ಆ ಹೆಜ್ಜೆಯೇ ಸುಮಾರು ಎಂಟು ಒಂಬತ್ತು ತಾಲೂಕು, ಐದು ನೂರು ಮಟ್ಟದ ಐದು ನೂರು ಹೋಬಳಿ ಮಟ್ಟದ ಹಳ್ಳಿಗಳನ್ನ ಜನಸಂಪರ್ಕ ಮಾಡ್ತಾ ಇವತ್ತು ಕೊನೆ ಹಂತದಲ್ಲಿ ವಿಠ್ಠಲ್ ಹೇರೂರ್ಜಿಯವರ ಪುಣ್ಯ ಸ್ಮರಣೋತ್ಸವ ಸಮಯದಲ್ಲಿ ನಾವು ಗಾಣಗಾಪುರ್ಗೆ ರೀಚ್ ಆಗಿ ಗಾಣಗಾಪುರ ನದಿ ದಂಡೆ, ಭೀಮಾ ನದಿ ದಂಡೆ ಮೇಲೆ ನಮ್ಮ ಕುಲದೇವತೆಯಾದಂಥ ತಾಯಿ ಜಗನ್ಮಾತೆ ಗಂಗಾ ಪರಮೇಶ್ವರಿ, ಸೃಷ್ಟಿ ಪಾಪವನ್ನು ಕಳೆಯುವಂತಹ ಜಗನ್ಮಾತೆ ಗಂಗಾ ಪರಮೇಶ್ವರಿಯನ್ನು ನಾವು ಸೂಕ್ಷ್ಮ ರೂಪದಲ್ಲಿ ಅಲ್ಲಿ ಕಳಶದಲ್ಲಿ ಸ್ಥಾಪನೆ ಮಾಡಿ, ಯಾವ ರೀತಿ ಕಾಶಿಯಲ್ಲಿ ವಿಶ್ವನಾಥನ ಸನ್ನಿಧಿ ಪಕ್ಕದಲ್ಲಿರುವಂಥ ಗಂಗಾ ನದಿಯಲ್ಲಿ ಜರುಗುವಂಥ ಗಂಗಾರತಿ ಮಹೋತ್ಸವ ಕಾರ್ಯಕ್ರಮ ಇದೆಯಲ್ಲ, ಅದೇ ಮಾದರಿಯಲ್ಲಿ ಕೋಲಿ ಸಮಾಜದವರು, ವಿಶ್ವದಾದ್ಯಂತ ಇರುವಂಥ ಕೋಲಿ ಸಮಾಜದವರು ಪ್ರತಿ ತಮ್ಮ ನದಿ, ಹಳ್ಳ, ಕೆರೆ ದಂಡೆಗಳ ಮೇಲೆ ತಾಯಿ ಜಗನ್ಮಾತೆ ಗಂಗಾ ಪರಮೇಶ್ವರಿಯನ್ನ ನೆನೆಸ್ಬೇಕಾಗೈತಿ.
ಅಂದರೆ ನಾಳೆ ಬರುವಂತಹ ಡಿಸೆಂಬರ್ ಮೂರನೇ ತಾರೀಕು ನಮ್ಮ ಈ ಅತಿ ಹಿಂದುಳಿದಂಥ, ತುಳಿತಕ್ಕೊಳಗಾದಂಥ ಜನಾಂಗದ ಆಶಾಕಿರಣ, ಹಗಲಿರುಳನ್ನದೇ ಅವರ ಜೀವನವನ್ನು ಕೂಡ ಪಣಕ್ಕಿಟ್ಟು ಹೋರಾಡಿದಂಥ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯ ಸಚೇತಕರು ಆದಂಥ ಸನ್ಮಾನ್ಯ ಶ್ರೀ ವಿಠ್ಠಲ್ ಹೇರೂರವರ ಹನ್ನೊಂದನೆಯ ವರ್ಷದ ಪುಣ್ಯಾರಾಧನಾ ಕಾರ್ಯಕ್ರಮದ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ನಾವು ಈ ವರ್ಷನೂ ಕೂಡ ಏನಪ್ಪ ಅಂತಂದ್ರೆ ಒಂದು ಕಾರ್ಯಕ್ರಮವನ್ನು ಆಚರಿಸ್ತಾ ಬಂದಿದ್ದೇವೆ. ಈ ವರ್ಷ ವಿಶೇಷವಾಗಿ ಏನು ಅಂತಂದರೆ, ನಮ್ಮ ರಾಜಗುರು ಬ್ರಹ್ಮರ್ಷಿ ಪೀಠದ ರಾಜ್ಯಾಧ್ಯಕ್ಷರ ಒಂದು ವಿಶೇಷ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅದೇನಂತಂದರೆ, ಕಾಶಿ ಮಾದರಿಯ ಗಂಗಾರತಿ ಕಾರ್ಯಕ್ರಮ ಅನ್ನುವಂಥದ್ದು ಒಂದು ವಿನೂತನ ಕಾರ್ಯಕ್ರಮ ಈ ವರ್ಷದ ಕಾರ್ಯಕ್ರಮದಲ್ಲಿ ಸೇರ್ಪಡೆ ಆಗ್ತದೆ. ಅಂದೇನಪ್ಪ ಅಂತಂದ್ರೆ, ಅವ್ರು ಹೇಗೆ ಬ್ರಹ್ಮರ್ಷಿ ಪೀಠದ ವತಿಯಿಂದ ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಯ ವತಿಯಿಂದ ಆಯೋಜಿಸಿರುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಸಮಸ್ತ ಹಿಂದುಳಿದಂಥ ಎಲ್ಲ ಗುರುಪೀಠದ ಗುರುಗಳು ಮತ್ತು ರಾಜಕೀಯ ಮುಖಂಡರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಅವರಿವರೆನ್ನದೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷವಾಗಿ ಏನಪ್ಪ ಅಂತಂದ್ರೆ ನಮಗೋಸ್ಕರ ಅವರು ಇಡೀ ತಮ್ಮ ಜೀವನವನ್ನೇ ತೆಗೆದಿದ್ದಾರೆ. ಅವತ್ತು ಒಂದು ದಿವಸ ಆದರೂ ಕೂಡ ಅವರ ಒಂದು ಹೆಸರನ್ನು ನಾವು ಸ್ಮರಣೆ ಮಾಡಬೇಕಾಗತ್ತೆ, ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರೋದ್ರಿಂದ ನಾವು ಡಿಸೆಂಬರ್ ಮೂರನೇ ತಾರೀಕಿನಂದು ವಿಠ್ಠಲ್ ಹೇರೂರ ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ಮತ್ತೊಮ್ಮೆ ಸಂಸ್ಥೆಯ ವತಿಯಿಂದ ಅವರೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಮ್ಮ ನಮ್ಮ ಸಮಾಜಕ್ಕೆ ಒಂದು ಹೆಸರು ಬಂದಿದೆ. ನಮ್ಮ ಸಮಾಜದಲ್ಲಿ ಒಳ್ಳೆ ಗೌರವಯುತವಾಗಿ ಬೆಳೆದುಕೊಂಡು ನಮ್ಮ ಸ ಅವರ ವಿಠ್ಠಲ್ ಹೇರೂರವರ ಹೆಸರು ಹೇಳಿಕೊಂಡು ಇಡೀ ಸಮಾಜವನ್ನೇ ಬೆಳಗುವಂಥ ಕೆಲಸ ಆಗಿದೆ. ಯಾಕಂದರೆ ಅವರು ಇರದೆ ಹೋದರೆ ನಮ್ಗೆ ಯಾರೂ ಗುರುತಿಸ್ಲಿಕ್ಕೆ ಕಾರಣ ಆಗ್ತಿದ್ದಿಲ್ಲ. ಅವರ ಒಂದು ಹಾಕಿಕೊಟ್ಟ ದಾರಿಯಲ್ಲಿ ಇಡೀ ನಮ್ಮ ಹಿಂದುಳಿದ ವರ್ಗದವರು ಮತ್ತು ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಸಮಾಜದವರು ಕೂಡ ರಾಜಕೀಯ ಒಂದು ಚುಕ್ಕಾಣಿ ಹಿಡಿಬೇಕಾದ್ರೆ ಇವರೇ ಒಂದು ಕಾರಣಭೂತರಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅದಕ್ಕೆ ಈ ಒಂದು ಮೂರನೇ ತಾರೀಕು ದಿನ ನಾವು ಸಮಸ್ತ ಈ ಗಾಣಗಾಪುರ ಸುತ್ತಮುತ್ತಲು ಇರತಕ್ಕಂಥ ಎಲ್ಲ ನಮ್ಮ ಸಮಾಜ ಬಾಂಧವರು ಮತ್ತು ಅನ್ಯ ಸಮಾಜ ಬಾಂಧವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ರಿ ಅಂತಕ್ಕಂಥ ಒಂದು ನಾವು ಮೆಸೇಜನ್ನು ಕೊಡ್ತಿದ್ದೇವೆ. ಈ ಎಲ್ಲ.